ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸರಳ ಜೀವಿ G Nayak YouTube channel. ಸ್ನೇಹಿತರೆ, ಪುರಾತನ ಧರ್ಮಗಳಲ್ಲಿ ಒಂದಾದ ಹಿಂದೂ ಧರ್ಮವು ಸುಮಾರು ಐದು ಸಾವಿರ ವರ್ಷಗಳಿಗಿಂತಲೂ ಅಧಿಕ ಇತಿಹಾಸವನ್ನು ಹೊಂದಿದೆ. ಪವಿತ್ರ ಧರ್ಮವಾದ ಹಿಂದೂ ಧರ್ಮದ ಕುರಿತು ನಮಗೆ ತಿಳಿದುಕೊಳ್ಳಲು ಸಾಕಷ್ಟು ವಿಚಾರಗಳಿವೆ. ಆ ವಿಚಾರಗಳು ಯಾವುವು? ಹಿಂದೂ ಧರ್ಮದ ಕುರಿತು ನಾವು ಯಾವೆಲ್ಲ ವಿಚಾರಗಳನ್ನು ತಿಳಿದುಕೊಳ್ಳಬೇಕು ಗೊತ್ತಾ? ಹಿಂದೂ ಧರ್ಮವು ಭಾರತೀಯ ಧರ್ಮವಾಗಿದೆ. ಹಿಂದೂ ಧರ್ಮವನ್ನು ವಿಶ್ವದ ಅತ್ಯಂತ ಹಳೆಯ ಧರ್ಮವೆಂದು ಕರೆಯಲಾಗಿದ್ದರೂ ಅನೇಕ ಸಾಧಕರು ತಮ್ಮ ಧರ್ಮವನ್ನು ಸನಾತನ ಧರ್ಮವೆಂದು ಉಲ್ಲೇಖಿಸುತ್ತಾರೆ. ಆಧುನಿಕ ಬಳಕೆ ಹಿಂದೂ ಪಠ್ಯಗಳಲ್ಲಿ ಬಹಿರಂಗಪಡಿಸಿದಂತೆ ಅದರ ಮೂಲವು ಮಾನವನ ಇತಿಹಾಸವನ್ನು ಮೀರಿದ ಒಂದು ಕಲ್ಪನೆ ಎನ್ನಲಾಗಿದೆ. ಒಂದು ಧರ್ಮವಾಗಿ ಇದು ವಿಶ್ವದ ಮೂರನೇ ಅತಿದೊಡ್ಡ ಅನುಯಾಯಿಗಳನ್ನು ಹೊಂದಿದೆ. ಹಿಂದೂ ಧರ್ಮದ ಕುರಿತು ನೀವು ತಿಳಿದುಕೊಳ್ಳಬೇಕಾದ ವಿಚಾರಗಳು ಯಾವುವು ಗೊತ್ತಾ? ಹಿಂದೂ ಧರ್ಮದ ಕುರಿತು ನಿಮಗೆ ಇವುಗಳು ತಿಳಿದಿರಲೇಬೇಕು. ಸ್ನೇಹಿತರೆ, ಆಧುನಿಕ ಕಾಲದಲ್ಲಿ ಉಳಿದುಕೊಂಡಿರುವ ಕೆಲವು ಪುರಾತನ ಧರ್ಮಗಳಲ್ಲಿ ಹಿಂದೂ ಧರ್ಮವೂ ಒಂದು. ಆಧುನಿಕ ಹಿಂದೂ ಧರ್ಮವನ್ನು ರಚಿಸುವ ಸಂಪ್ರದಾಯಗಳ ಸಂಗ್ರಹವು ಸಿಂಧೂ ನಾಗರಿಕತೆಯಿಂದ ಆರಂಭಗೊಂಡು ಪ್ರಾಚೀನ ಪ್ರಪಂಚದ ಅತಿದೊಡ್ಡ ನಾಗರಿಕತೆಯಲ್ಲಿ ಕನಿಷ್ಠ ಕಳೆದ ಐದು ಸಾವಿರ ವರ್ಷಗಳಲ್ಲಿ ಅಭಿವೃದ್ಧಿಗೊಂಡಿದೆ. ಹಿಂದೂ ಧರ್ಮಕ್ಕೆ ಯಾವುದೇ ಸ್ಥಾಪಕ ಇಲ್ಲ ಅಥವಾ ಒಬ್ಬ ಪ್ರವಾದಿ ಅಥವಾ ಆರಂಭಿಕ ಗುರುಗಳಿಲ್ಲ. ಹೆಸರೇ ಹೇಳುವಂತೆ ಹಿಂದೂ ಎಂಬುದು ಸಿಂಧೂ ನದಿಯ ಆಚೆ ವಾಸಿಸುವ ಜನರನ್ನು ವಿವರಿಸಲು ಕ್ರಿಸ್ತಪೂರ್ವ ಆರನೇ ಶತಮಾನದ ಹಿಂದಿನ ಪರ್ಷಿಯನ್ನರು ಬಳಸಿದ ಪದವಾಗಿದೆ. ಆರಂಭದಲ್ಲಿ ಇದು ನಿರ್ದಿಷ್ಟ ಧಾರ್ಮಿಕ ಅರ್ಥವನ್ನು ಹೊಂದಿರಲಿಲ್ಲ. ಈ ಪದದ ಧಾರ್ಮಿಕ ಅರ್ಥವು ಸರಿಸುಮಾರು ಸಾವಿರ ವರ್ಷಗಳವರೆಗೆ ಅಭಿವೃದ್ಧಿಯಾಗಿರಲಿಲ್ಲ. ಹಿಂದೂ ಧರ್ಮವು ಧಾರ್ಮಿಕ ಆಚರಣೆಗೆ ಮಾರ್ಗದರ್ಶನ ನೀಡುವ ಕೇವಲ ಒಂದೇ ಒಂದು ಪವಿತ್ರ ಗ್ರಂಥವನ್ನು ಹೊಂದಿಲ್ಲ. ಬದಲಾಗಿ ಹಿಂದೂ ಧರ್ಮವು ಭಕ್ತರಿಗೆ ಮಾರ್ಗದರ್ಶನ ನೀಡುವ ಆಧ್ಯಾತ್ಮಿಕ ಪಠ್ಯಗಳ ದೊಡ್ಡ ಸಂಗ್ರಹವನ್ನೇ ಹೊಂದಿದೆ. ಇವುಗಳಲ್ಲಿ ಮೊದಲನೆಯದು ವೇದಗಳು. ಉಪನಿಷತ್ತುಗಳಲ್ಲಿ ಹಿಂದೂ ತತ್ವಶಾಸ್ತ್ರವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಲಾಯಿತು. ಈ ತತ್ವಶಾಸ್ತ್ರವನ್ನು ಪುರಾಣಗಳು, ರಾಮಾಯಣ, ಮಹಾಭಾರತ ಮತ್ತು ಭಗವದ್ಗೀತೆಯಲ್ಲಿ ಪುನರುಚ್ಚರಿಸಲಾಗಿದೆ. ಅಸಂಖ್ಯಾತ ಜೀವನ ಕಥೆಗಳು, ಭಕ್ತಿ ಕಾವ್ಯಗಳು, ಋಷಿಗಳು ಮತ್ತು ವಿದ್ವಾಂಸರ ವ್ಯಾಖ್ಯಾನಗಳು ಹಿಂದೂಗಳ ಆಧ್ಯಾತ್ಮಿಕ ತಿಳುವಳಿಕೆ ಮತ್ತು ಅಭ್ಯಾಸಕ್ಕೆ ಕೊಡುಗೆ ನೀಡಿದೆ. ಸ್ನೇಹಿತರೆ, ಹಿಂದೂ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಸಿಖ್ ಧರ್ಮವನ್ನು ಧಾರ್ಮಿಕ ಅಥವಾ ಇಂಡಿಕಾ ಸಂಪ್ರದಾಯಗಳು ಎಂದು ಉಲ್ಲೇಖಿಸಬಹುದು.
ಧರ್ಮ ಸಂಪ್ರದಾಯಗಳು ವಿಶಾಲವಾಗಿ ಒಂದೇ ರೀತಿಯ ವಿಶ್ವ ದೃಷ್ಟಿಕೋನವನ್ನು ಹಂಚಿಕೊಳ್ಳುತ್ತವೆ. ಧರ್ಮ, ಕರ್ಮ, ಸಂಸಾರ ಮತ್ತು ಮೋಕ್ಷದಂತಹ ಅನೇಕ ಆಧ್ಯಾತ್ಮಿಕ ಪರಿಕಲ್ಪನೆಗಳನ್ನು ಹಂಚಿಕೊಳ್ಳುತ್ತವೆ. ಆದರೂ ಪ್ರತಿ ಧರ್ಮವು ಅವುಗಳನ್ನು ವಿಭಿನ್ನವಾಗಿ ಅರ್ಥೈಸುತ್ತವೆ. ವೇದಗಳ ಮೂಲಕ ಪ್ರಸ್ತುತಪಡಿಸಲಾದ ಆಳವಾದ ಏಕೈಕ ಆಧ್ಯಾತ್ಮಿಕ ಸತ್ಯವೆಂದರೆ ಬ್ರಹ್ಮ ಇಡೀ ವಿಶ್ವವನ್ನು ವ್ಯಾಪಿಸಿದವನು. ಈ ದೈವಿಕ ವಾಸ್ತವತೆ ಅಥವಾ ಅದರ ಅಗತ್ಯ ಸ್ವಭಾವವು ಎಲ್ಲ ಜೀವಿಗಳಲ್ಲಿ ಶಾಶ್ವತ ಮತ್ತು ಆನಂದದಿಂದ ಕೂಡಿದೆ. ಬ್ರಹ್ಮನನ್ನು ಸೃಷ್ಟಿಗೆ ಕಾರಣವೆಂದು ಹೇಳುತ್ತಾರೆ. ಸ್ನೇಹಿತರೆ, ಹಿಂದೂ ಧರ್ಮದೊಳಗೆ ಬ್ರಹ್ಮನ ರೂಪದ ಬಗ್ಗೆ ತಿಳುವಳಿಕೆಗಳ ವ್ಯಾಪಕ ಶ್ರೇಣಿ ಇದೆ. ಕೆಲವು ಹಿಂದೂಗಳು ಬ್ರಹ್ಮನು ಅನಂತ ಮತ್ತು ನಿರಾಕಾರ ಎಂದು ನಂಬುತ್ತಾರೆ. ಹಾಗೆಯೇ ವಿವಿಧ ರೂಪದಲ್ಲಿ ಬ್ರಹ್ಮನನ್ನು ಪೂಜಿಸುತ್ತಾರೆ. ಇನ್ನು ಕೆಲವರು ದೈವವು ಅನಂತ ಮತ್ತು ಅತೀಂದ್ರಿಯ ರೂಪವನ್ನು ಹೊಂದಿದೆ ಎಂದು ನಂಬುತ್ತಾರೆ. ಕೆಲವು ವೈಷ್ಣವರು ಸರ್ವೋಚ್ಚ ರೂಪ ಕೃಷ್ಣ ಎಂದು ನಂಬುತ್ತಾರೆ. ಆದರೆ ಶೈವರು ಈ ರೂಪವನ್ನು ಶಿವ ಎಂದು ಕರೆಯುತ್ತಾರೆ. ಹೀಗೆ ರೂಪಗಳಲ್ಲಿ ವಿವಿಧತೆಯನ್ನು ನಾವು ಕಾಣಬಹುದು. ಸ್ನೇಹಿತರೆ, ಹಿಂದೂಗಳು ಬ್ರಹ್ಮನು ರೂಪವನ್ನು ಪಡೆಯಬಹುದು ಎಂದು ನಂಬುತ್ತಾರೆ. ಎಲ್ಲ ಮಾನವರು ದೇವರೊಂದಿಗೆ ಸಂಪರ್ಕ ಹೊಂದಲು ವಿವಿಧ ಮಾರ್ಗಗಳಿವೆ ಎಂದು ಅವರು ಒಪ್ಪಿಕೊಳ್ಳುತ್ತಾರೆ. ಈ ಸಾರ್ವತ್ರಿಕ ದೈವತ್ವವನ್ನು ಪುರುಷ ಮತ್ತು ಸ್ತ್ರೀ ರೂಪದಲ್ಲಿ ಪೂಜಿಸಲಾಗುತ್ತದೆ. ಸ್ತ್ರೀ ರೂಪದಲ್ಲಿ ದೇವಿ ಎಂದು ಕರೆದರೆ ಇದು ಶಕ್ತಿಯ ಅಭಿವ್ಯಕ್ತಿಯಾಗಿದೆ. ಇತರ ರೂಪಗಳು ಪುರುಷ ಮತ್ತು ಸ್ತ್ರೀ ಅಂಶಗಳನ್ನು ಒಟ್ಟಿಗೆ ಸಂಯೋಜಿಸುತ್ತವೆ. ಕೆಲವು ಗಣೇಶ ಮತ್ತು ಹನುಮಾನ್ನಂತಹ ಪ್ರಾಣಿಗಳನ್ನು ಹೋಲುತ್ತವೆ. ಈ ಪ್ರತಿಯೊಂದು ರೂಪಕ್ಕೂ ಸಾಂಕೇತಿಕ ಅರ್ಥವಿದೆ. ಹಿಂದೂಗಳು ಭಕ್ತಿಯನ್ನು ಪ್ರೇರೇಪಿಸಲು ಮತ್ತು ನೈತಿಕ ಮೌಲ್ಯಗಳನ್ನು ಹುಟ್ಟುಹಾಕಲು ವೈದಿಕತೆಯ ಈ ವಿವಿಧ ರೂಪಗಳ ಬಗ್ಗೆ ಬಹಳ ಹಿಂದಿನಿಂದಲೂ ಕಥೆಗಳನ್ನು ಹೇಳಿದ್ದಾರೆ. ನಿರ್ದಿಷ್ಟ ದೈವಿಕ ಗುಣಗಳು ಅಥವಾ ಶಕ್ತಿಗಳ ಅಭಿವ್ಯಕ್ತಿಯಾಗಿ ಹಿಂದೂಗಳು ಬ್ರಹ್ಮನ ವಿವಿಧ ರೂಪಗಳನ್ನು ಪ್ರಾರ್ಥಿಸುತ್ತಾರೆ. ಅವು ಯಾವುವೆಂದರೆ, ಗಣೇಶನನ್ನು ಹಿಂದೂಗಳು ಸಂಕಷ್ಟ ನಿವಾರಕನಾಗಿ ಪೂಜಿಸುತ್ತಾರೆ. ಅವರ ಮಹಾನ್ ಬುದ್ಧಿವಂತಿಕೆಗಾಗಿ ಗೌರವಿಸುತ್ತಾರೆ ಮತ್ತು ಯಾವುದೇ ಪ್ರಮುಖ ಕಾರ್ಯ ಅಥವಾ ಕೆಲಸವನ್ನು ಪ್ರಾರಂಭ ಮಾಡಲು ಆತನಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಸರಸ್ವತಿಯು ಕಲಿಕೆ ಮತ್ತು ಬುದ್ಧಿವಂತಿಕೆಗೆ ಸಂಬಂಧಿಸಿದ ದೇವತೆ. ಲಕ್ಷ್ಮಿಯನ್ನು ಸಮೃದ್ಧಿಯ ದೇವತೆ ಎಂದು ಪೂಜಿಸಲಾಗುತ್ತದೆ. ಧರ್ಮದ ಮಾರ್ಗದಲ್ಲಿ ಹೇಗೆ ಬದುಕಬೇಕು ಎಂಬುದನ್ನು ಜನರಿಗೆ ತೋರಿಸಲು ದೇವರು ರಾಮನ ಮಾನವನ ರೂಪವನ್ನು ಪಡೆದಿದ್ದಾನೆ ಎಂದು ನಂಬಲಾಗಿದೆ.
ಕೃಷ್ಣನು ಕೆಟ್ಟದ್ದನ್ನು ನಿರ್ಮೂಲನೆ ಮಾಡಲು ಮತ್ತು ಒಳ್ಳೆಯದನ್ನು ರಕ್ಷಿಸಲು ಬಂದಿದ್ದಾನೆ ಎಂದು ಹೇಳುತ್ತಾರೆ. ಶಿವನನ್ನು ಸಮಯ ಮತ್ತು ಬದಲಾವಣೆಯ ಅಧಿಪತಿ ಎಂದು ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಹಿಂದೂಗಳು ಮೂರ್ತಿ ಎಂದು ಕರೆಯಲ್ಪಡುವ ಪವಿತ್ರ ಚಿತ್ರಗಳು ದೇವರ ವಿವಿಧ ರೂಪಗಳನ್ನು ಪ್ರತಿನಿಧಿಸುತ್ತದೆ. ಒಂದು ಮೂರ್ತಿಯನ್ನು ಮರ, ಕಲ್ಲು ಅಥವಾ ಲೋಹಗಳಿಂದ ತಯಾರಿಸಬಹುದು. ಮೂರ್ತಿಯು ಬ್ರಹ್ಮನನ್ನು ದೃಶ್ಯೀಕರಿಸಲು ಮತ್ತು ಧ್ಯಾನಿಸಲು ಒಂದು ಮಾರ್ಗವನ್ನು ನೀಡುತ್ತದೆ. ಅದರ ಅನಂತ ಸ್ವಭಾವದಿಂದ ಮಾನವನ ಮನಸ್ಸಿನ ಗ್ರಹಿಕೆಗೆ ಮೀರಿದೆ ಎಂದು ನಂಬಲಾಗಿದೆ. ಮೂರ್ತಿಯನ್ನು ಸಾಮಾನ್ಯವಾಗಿ ವಿಗ್ರಹ ಎಂದು ತಪ್ಪಾಗಿ ಕರೆಯುತ್ತಾರೆ, ಆದರೆ ಹೆಚ್ಚು ನಿಖರವಾದ ಅನುವಾದವೆಂದರೆ ಸಾಕಾರ ಎಂದು. ಹಿಂದೂ ಕುಟುಂಬಗಳು ತಮ್ಮ ದೈನಂದಿನ ಪೂಜೆಯನ್ನು ಮನೆಯ ಪೂಜಾ ಕೋಣೆಯಲ್ಲಿ ಮತ್ತು ವಿಶೇಷ ಸಂದರ್ಭಗಳಲ್ಲಿ ದೇವಾಲಯಗಳಲ್ಲಿ ಪೂಜಿಸುತ್ತಾರೆ. ಅನೇಕ ಹಿಂದೂಗಳು ಆಧ್ಯಾತ್ಮಿಕ ಪ್ರಶ್ನೆಗಳಿಗೆ ಸಲಹೆ ಮತ್ತು ಉತ್ತರಗಳಿಗಾಗಿ ಗುರುಗಳನ್ನು ಸಂಪರ್ಕಿಸುತ್ತಾರೆ. ಹಿಂದೂಗಳು ಆತ್ಮ ಶಾಶ್ವತ ಎಂದು ನಂಬುತ್ತಾರೆ. ಭೌತಿಕ ದೇಹವು ಸತ್ತಾಗ ಆತ್ಮವು ಮತ್ತೊಂದು ದೇಹದಲ್ಲಿ ಮರುಹುಟ್ಟು ಪಡೆಯುತ್ತದೆ. ಜೀವನ, ಮರಣ ಮತ್ತು ಪುನರ್ಜನ್ಮದ ಈ ನಿರಂತರ ಚಕ್ರವನ್ನು ಸಂಸಾರ ಎಂದು ಕರೆಯುತ್ತಾರೆ. ಪುನರ್ಜನ್ಮವು ಕರ್ಮದಿಂದ ನಿಯಂತ್ರಿಸಲ್ಪಡುತ್ತದೆ, ಕಾರಣ ಮತ್ತು ಪರಿಣಾಮದಂತಹ ಫಲಿತಾಂಶವನ್ನು ಹೊಂದಿರುತ್ತದೆ ಎಂಬುದು ತತ್ವ. ಒಬ್ಬ ವ್ಯಕ್ತಿಯು ಈ ಜೀವನದಲ್ಲಿ ಏನು ಅನುಭವಿಸುತ್ತಾನೆ ಎಂಬುದು ಅವರ ಹಿಂದಿನ ಕ್ರಿಯೆಗಳ ಫಲಿತಾಂಶವಾಗಿದೆ. ಈ ಜೀವನದಲ್ಲಿ ಅವರು ಈಗಾಗಲೇ ಮಾಡಿದ ಕ್ರಿಯೆಗಳು ಅಥವಾ ಹಿಂದಿನ ಜೀವನದ ಕ್ರಿಯೆಗಳು ಲೆಕ್ಕಾಚಾರಕ್ಕೆ ಬರುತ್ತದೆ. ಸ್ನೇಹಿತರೆ, ತಾವು ಜೀವನದಲ್ಲಿ ನಾಲ್ಕು ಗುರಿಗಳನ್ನು ಹೊಂದಿದ್ದೇವೆ ಎಂದು ಹಿಂದೂಗಳ ನಂಬಿಕೆ: ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಧರ್ಮಗ್ರಂಥವು ದೇವರ ಉಪಸ್ಥಿತಿಯನ್ನು ಅನುಭವಿಸಲು ಅಂತಿಮವಾಗಿ ನಾಲ್ಕನೇ ಗುರಿಯಾದ ಮೋಕ್ಷವನ್ನು ಪಡೆಯಲು ನಾಲ್ಕು ಪ್ರಾಥಮಿಕ ಮಾರ್ಗಗಳನ್ನು ವಿವರಿಸುತ್ತದೆ. ಈ ಮಾರ್ಗಗಳು ಪರಸ್ಪರ ಪ್ರತ್ಯೇಕವಾಗಿರುವುದಿಲ್ಲ ಮತ್ತು ವ್ಯಕ್ತಿಯ ಒಲವನ್ನು ಅವಲಂಬಿಸಿ ಏಕಕಾಲದಲ್ಲಿ ಅನುಭವಿಸಬಹುದು. ಆ ಮಾರ್ಗಗಳು ಯಾವುವು ಎಂದರೆ, ಮೊದಲನೆಯ ಮಾರ್ಗ ಕರ್ಮಯೋಗ. ಕರ್ಮಯೋಗ ಎಂದರೆ ನಿಸ್ವಾರ್ಥವಾಗಿ ಕರ್ತವ್ಯವನ್ನು ನಿರ್ವಹಿಸುವುದು. ಇನ್ನು ಎರಡನೇ ಮಾರ್ಗ ಭಕ್ತಿಯೋಗ. ಭಕ್ತಿ ಮತ್ತು ಸೇವೆಯ ಮೂಲಕ ದೇವರನ್ನು ಪ್ರೀತಿಸುವುದು. ಇನ್ನು ಮೂರನೇ ಮಾರ್ಗ ಜ್ಞಾನಯೋಗ. ಪವಿತ್ರ ಗ್ರಂಥಗಳನ್ನು ಅಧ್ಯಯನ ಮಾಡುವುದು ಮತ್ತು ಆಲೋಚಿಸುವುದು. ಇನ್ನು ನಾಲ್ಕನೇ ಮಾರ್ಗ ರಾಜಯೋಗ.
ಆಳವಾದ ಧ್ಯಾನ ಮತ್ತು ಆತ್ಮಾವಲೋಕನವನ್ನು ಅನುಮತಿಸಲು ದೇಹ ಮತ್ತು ಮನಸ್ಸನ್ನು ದೈಹಿಕವಾಗಿ ಸಿದ್ಧಪಡಿಸುವುದು. ಹಿಂದೂ ಧರ್ಮವು ಆಳವಾದ ಮಹತ್ವದ ಸಂಪ್ರದಾಯವಾಗಿದೆ, ಇತರ ಧರ್ಮಗಳಿಗೆ ಗೌರವವನ್ನು ಸೂಚಿಸುತ್ತದೆ ಮತ್ತು ಅವುಗಳಲ್ಲಿನ ಸತ್ಯದ ಸಾಮರ್ಥ್ಯವನ್ನು ಒಪ್ಪಿಕೊಳ್ಳುತ್ತದೆ. ಹಿಂದೂ ಧರ್ಮದ ಮೂಲ ತತ್ವವು ಸತ್ಯದ ಹುಡುಕಾಟವಾಗಿದೆಯೇ ಹೊರತು ನಿರ್ದಿಷ್ಟ ಮಾರ್ಗವಲ್ಲ. ಹಿಂದೂ ದೃಷ್ಟಿಕೋನವನ್ನು ಸಂಕ್ಷೇಪಿಸುವ ವೇದಗಳ ಉಲ್ಲೇಖವೆಂದರೆ, ಸತ್ಯವು ಒಂದೇ, ಬುದ್ಧಿವಂತರು ಅದನ್ನು ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ ಎಂಬುದು. ಸ್ನೇಹಿತರೆ, ಇದಾಗಿತ್ತು ನೀವು ಹಿಂದೂ ಧರ್ಮದ ಬಗ್ಗೆ ತಿಳಿದುಕೊಳ್ಳಲೇಬೇಕಾದ ಒಂದಿಷ್ಟು ವಿಚಾರಗಳ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.